ಬಂಟಿಗೆ ಇವತ್ತೇ ಬೇಸರ ಆಗಲಿಕ್ಕೆ ಸ್ಟಾರ್ಟ್ ಆಗಿದೆ. ನಿಮ್ಗೆ ಇನ್ನೂ ಸಹ ಗೊತ್ತಿಲ್ಲ ಅಲ್ಲ ನಾವು ಎಲ್ಲಿಗೆ ಹೊರಟದ್ದು ಅಂತ? ಕೃಷ್ಣ ಕೃಷ್ಣ ಕೃಷ್ಣ. ಬೆಳಗ್ಗಿನ ಮೌನ, ಸುಂದರವಾದ ಪ್ರಕೃತಿ, ಆಹ್ಲಾದಕರ ವಾತಾವರಣ, ಹಾಗೆಯೇ ದೇವರ ಪೂಜೆಯೊಂದಿಗೆ ಇವತ್ತಿನ ದಿವಸ ನಂದು ಆರಂಭ ಆಯಿತು. ಅಷ್ಟಲ್ಲದೆ ಬಂಟಿಯ ಜೊತೆಗೆ ಪ್ರಕೃತಿಯ ನಡುವೆ ಒಂದು ಸಣ್ಣದಾದ walking. Hi, good morning.
Hi.
ಎಲ್ಲರಿಗೂ ಪ್ರೀತಿಯ ನಮಸ್ತೆ. Welcome to Ashwini vlogs. ಇವತ್ತು ಈ ಹೊರಟಿದ್ದೇವೆ ಒಂದು ಎಲ್ಲಿಗೆ ಹೇಳುದಾ, ವೆರಿ ಸ್ಪೆಷಲ್ ಆದಂಥ ಜಾಗಕ್ಕೆ ಹೋಗ್ತಾ ಇದ್ದೇವೆ. ಹಾಗೆ ನಾವಿಬ್ಬರೇ ಹೋಗುದಾ, ನಮ್ಮೊಟ್ಟಿಗೆ ಬೇರೆ ಯಾರಾದ್ರೂ ಇದ್ದಾರಾ, ಮತ್ತೆ ಎಲ್ಲಿಗೆ ಹೋಗುದು ಮತ್ತೆ ಗೊತ್ತಾಗ್ತದೆ. ಹೋಗುವ ಬನ್ನಿ. ಬಾಯ್ ಬಂಟಿ. ಇಲ್ಲಿ ಹೋಗು. ಬಂಟಿಗೆ ಇವತ್ತೇ ಬೇಸರ ಆಗಲಿಕ್ಕೆ ಸ್ಟಾರ್ಟ್ ಆಗಿದೆ. ಇನ್ನು ಹೀಗೆ ತುಂಬ ದಿವಸ ಉಂಟು ನಮಗೆ ಹೀಗೆ ಹೋಗಲಿಕ್ಕೆ ನವರಾತ್ರಿಯಲ್ಲಿ ಫುಲ್. ಇಲ್ಲಿ ನೋಡಿ ಮಲಗಿದ್ದಾನೆ. ನಾವು ಹೋಗಿ ಬರ್ತೇವೆ ಆಯಿತಾ, ಮಲಗಿಕೊಂಡಿರೋ. ಓಕೆ, ಗುಡ್ ಬಾಯ್. ಪ್ರತಿ ಸರ್ತಿಯ ಹಾಗೆ ಇವತ್ತು ಕೂಡ ಬಂಟಿಯನ್ನು ಬಿಟ್ಟು ಹೋಗಬೇಕಾದ್ರೆ ಬೇಸರ ಆಯಿತು. ಆದರೆ ಸಹ ಎಂತ ಮಾಡೋದು, ಎಲ್ಲ ಕಡೆಗೆ ಸಹ ಅವನನ್ನು ಕರ್ಕೊಂಡು ಹೋಗ್ಲಿಕ್ಕೆ ಆಗ್ತದ. ಹಾಗೆ ನಾವು ಹೊರಟೆವು. ನಾವು ಫಸ್ಟಿಗೆ ಈಗ ಹೋಗುದು ವಿದ್ಯಾಪೀಠಕ್ಕೆ, ಅಲ್ಲಿಂದ ನಂತರ ನಾವು ಬೇರೆ ಕಡೆಗೆ ಹೋಗುದು.
ಯಥಾ ಕೋಟಿ ಶ್ಲೋಕ ಇಂಡಿಗೆ ವಾಲ್ಮೀಕಿ ರಾಮಾಯಣ ಅಂತಲ ಯಥಾ ಪಟ್ಟು ಜಾಸ್ತಿ. ಹಯಗ್ರೀವ ಟೈಪ್.
ಹೇಗ್ರಿವಾಟ.
ಹಯಗ್ರೀವ ಅప్పుడు ಹಯಗ್ರೀವನೇ ಬರೇನು ಮನ ಬೇರೆ ಬರೇನು. ಆ ತಿಂಡು ಬೆತ್ ತಂಬಿಂಡದ ಈತು ಕೋಟಿಂಡದ ಒಂಜಿ ಸೈತ್ ಗೀತ್ ಜನ ಸೈತ್ಯರದ ಅಂಚಾಂಡ್ಲ ನನಲ ಒರಿಯನ ತಂಬು ಒರಿಯಾಗ ಅತರಿಗೆ ಈ ವೈವಿಧ್ಯತೆ ದೇವೆರ್ನು ಅಗಾಧ.
ನೋಡಿ ಇಲ್ಲಿ ಎಲ್ಲ ಇದ್ದಾರೆ. ಹೀಗೆ ನಾವು ವಿದ್ಯಾಪೀಠಕ್ಕೆ ಬಂದೆವು. ಬರುವಾಗಲೇ ನಮ್ಮ ಶೆಣೈ ಮಾಮಂದು ಕಂಪ್ಲೇಂಟ್, ಹಿಂಡಿ ಮುಗ್ದಿದೆ ಅಂತ ಹೇಳಿ ಅದಕ್ಕೆ ವ್ಯವಸ್ಥೆ ಮಾಡುವಂತ ಅವರನ್ನು ಸಮಾಧಾನ ಮಾಡಿ, ಆಮೇಲೆ ದೇವರಿಗೆ ನಮಸ್ಕಾರ ಮಾಡಿ, ತೀರ್ಥ ಪ್ರಸಾದ ಎಲ್ಲ ತಗೊಂಡು ಸ್ವಲ್ಪ ಹೊತ್ತಲ್ಲಿ ಕೆಲಸ ಎಲ್ಲ ಮಾಡಿ ಮತ್ತೆ ನಾವು ಹೊರಟೆವು. ಮಳೆ ಆಯ್ತಾ, ತುಂತುರು ಮಳೆ ಇವತ್ತು. ಬೆಳಿಗ್ಗೆ ಫುಲ್ಲು ಮೋಡ ಮೋಡ ಇತ್ತು, ಆದರೆ ಮಳೆ ಬರ್ಬೋದು ಅಂತ ಎಣಿಸ್ಲಿಲ್ಲ ಮಾತ್ರ. ನೋಡಿ ಒಳ್ಳೆ ಸೀನರಿ ಇದೆ ನೋಡಿ.
ನಿಮ್ಗೆ ಇನ್ನೂ ಸಹ ಗೊತ್ತಿಲ್ಲ ಅಲ್ಲ ನಾವು ಎಲ್ಲಿಗೆ ಹೊರಟದ್ದು ಅಂತ. ನಾವು ಹೊರಟದ್ದು ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನಕ್ಕೆ. ಇವತ್ತಲ್ಲಿ ತಂಗಿಯ ಲೆಕ್ಕದಲ್ಲಿ ಚಂಡಿಕಾ ಹೋಮ ಉಂಟು.
ಭಗವದ್ಗೀತೆಡ್ ಕೃಷ್ಣನೇ ಪಂಡದ ದೇವರೇ ಬಾಯಿ ಬುಡ್ತು ಬಂತಿರದ ಏನೇ ಮಂತಲ ನಾನೇ ಟೈಮ್.
ಹಾಗೆ.
ಕಾಲ ಆಯ್ತವರ ಇತ್ತು ಮಂತಲ ಬೆತ್ತಿ ನಮ್ಮ ಅಂದೇನು ನಮ್ಮ ಬಂಟಾನ ಬೆತ್ತೆ ಆ ಸ್ಥರಂಕುಳು ಬೇತೆ ಬೇತೆ ನೈನು ನಮ್ಮ ಮಾಂಪಡಾತೆ ನಮ್ಮ
ಫಸ್ಟ್ ಕೃಷ್ಣ ಬೆತ್ತು ಮಂತೆ ಇಲ್ಲ.
ಬೆತ್ತು ಮಂತೆ ಕೃಷ್ಣೇ ವಿಷ್ಣು, ಕೃಷ್ಣನೇ ವಿಷ್ಣು.
Continue on Kollur Mukambika, Kundapura Road for 2 kilometers.
Wow, ಇಲ್ಲಿ ನೋಡಿ, ಚಂದ ಚಂದದ ಹಸುಗಳು. ಇದೆಲ್ಲಿ ಪೇಟೆ? ವಂಡ್ಸೆ ಪೇಟೆ, ಅರಣಕಟ್ಟೆ, ಕೊಲ್ಲೂರು. 21 ಕಿಲೋಮೀಟರ್ ಉಂಟು ಇನ್ನು ಸಹ.
ಅಂದ್ರೊಳ್ಳಿ.
ಈ ಊರಿನವರೆಲ್ಲರೂ ಸಹ ಇದೇ ಸಾಕುದ ಅಂತ ಮಲೆನಾಡು ಗಿಡ್ಡ. ನೋಡಿ, ಅಲ್ಲಿ ಅಲ್ಲಿ ಕಾಣಲಿಕ್ಕೆ ಸಿಗ್ತದೆ. ಓ, ಇಲ್ಲಿ ಎರಡು ಉಂಟು ಮೇಯ್ತಾ. ಓ, ತುಂಬ ಉಂಟು. ಕೃಷ್ಣ ಕೃಷ್ಣ ಕೃಷ್ಣ. ಕರುಗಳೆಲ್ಲ ಉಂಟು ನೋಡಿ. ನೋಡಿ, ಪುನಃ ಕಾಡು ದಾರಿಲಿ ಹುಲಿ, ಚಿರತೆ ಎಲ್ಲ ಉಂಟು ಅಂತ ಹೇಳಿ ಅಲ್ಲಿ ಬೋರ್ಡ್ ಹಾಕಿದ್ರಪ್ಪ. ನೋಡಿ, ಚಂದದ ಭತ್ತದ ಗದ್ದೆ.
39 ಕಿಲೋಮೀಟರ್ ಬರುತ್ತೆ.
ಹೀಗೆ ನನ್ನ ಹಸ್ಬೆಂಡ್ನ ಪ್ರವಚನ ಕೇಳ್ತಾ ಕೇಳ್ತಾ ನಾವು ಕೊಲ್ಲೂರು ಟೆಂಪಲ್ಗೆ ತಲುಪಿದೆವು. ನಮಗೆ ದಾರಿ ತಪ್ಪಿದ್, ನಾವು ಉಲ್ಟು ಹೋದದ್ದು. ನೋಡಿ, ಇಲ್ಲಿ ಎಲ್ಲ ತುಂಬ ಜನ ಹೋಗ್ತಾ ಇದ್ದಾರೆ. ಪ್ರವಚನ ಅಂತ ಹೇಳಿದರೆ ನನ್ನ ಹಸ್ಬೆಂಡ್ ಈಗ ಶಾಸ್ತ್ರ ಅಧ್ಯಯನಕ್ಕೆ ಹೋಗ್ತಾ ಇದ್ದಾರೆ. ಹಾಗೆ ಅಲ್ಲಿ ಸಿಕ್ಕಿದಂತಹ ನಾಲೆಜನ್ನು ಬಂದು ನನ್ನ ಜೊತೆಗೆಲ್ಲ ಶೇರ್ ಮಾಡ್ತಾರೆ. ಸೊ ನನಗೆ ಕೂಡ ಇದರಿಂದ ತುಂಬ ವಿಷಯ ಎಲ್ಲ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ, ಗೊತ್ತಿಲ್ಲದೆಲ್ಲ. ಕೊಲ್ಲೂರು ಟೆಂಪಲಲ್ಲಿ ನನ್ನ ತಂಗಿಯ ಲೆಕ್ಕದಲ್ಲಿ ಚಂಡಿಕಾ ಹೋಮ ಇತ್ತು. ಹಾಗೆ ನಾವು ಬಂದದ್ದು. ತುಂಬ ರಶ್ ಆಯ್ತು ದೇವರ ದರ್ಶನಕ್ಕೆ. ಆದರೆ ಭಾವನಿಗೆ ಅಲ್ಲಿ ಅವರ ಪರಿಚಯ ಇದ್ದ ಕಾರಣ ನಮಗೆ ದೇವರ ದರ್ಶನ ಎಲ್ಲ ಸುಲಭದಲ್ಲಿ ಆಯ್ತಾಯ್ತಾ, ಇಲ್ಲದಿದ್ದರೆ ಬಹಳ ಕಷ್ಟ ಇತ್ತು. ಮತ್ತೆ ಅದೇ ದಿವಸ ರಿಷಬ್ ಶೆಟ್ಟಿ ಅವರದ್ದು ಕೂಡ ಚಂಡಿಕಾ ಹೋಮ ಇತ್ತು. ಹಾಗೆ ನಮಗೆ ರಿಷಬ್ ಶೆಟ್ಟಿ ಅವರನ್ನು ಕೂಡ ನೋಡಲಿಕ್ಕೆ ಸಾಧ್ಯ ಆಯ್ತು ಇಲ್ಲಿ. ಹಾಗೆ ದೇವರ ಉತ್ಸವ ಮೂರ್ತಿಯ ಪ್ರದಕ್ಷಿಣೆ, ಆಮೇಲೆ ಪಲ್ಲಕ್ಕಿಯಲ್ಲಿ ಇಟ್ಟು ಪಲ್ಲಕ್ಕಿ ಸುತ್ತು, ಇದೆಲ್ಲ ನಮಗೆ ತುಂಬ ಚಂದದಲ್ಲಿ ನೋಡಲಿಕ್ಕೆ ಸಿಕ್ಕಿತು. ಹಾಗೆ ಅದನ್ನೆಲ್ಲ ನೋಡಿಕೊಂಡು ಬರುವಾಗ ಇಲ್ಲಿ ಪೂರ್ಣಾಹುತಿಗೆ ಕೂಡ ಸಿದ್ಧವಾಗಿತ್ತು. ಹಾಗೆ ಎಲ್ಲದರಲ್ಲಿ ಕೂಡ ಸಂಪೂರ್ಣವಾಗಿ ಭಕ್ತಿ ಶ್ರದ್ಧೆಯಿಂದ ನಮಗೆ ಭಾಗವಹಿಸಲಿಕ್ಕೆ ಅವಕಾಶ ಆಯಿತು.
ಇಲ್ಲಿ ತಂಗಿಯ ಮನೆಯವರು, ತಂಗಿಯ ನಾದಿನಿ, ತಂಗಿಯ ನಾದಿನಿಯ ಗಂಡ, ಹಾಗೆ ತಂಗಿಯ ಅತ್ತೆ ಇವರೆಲ್ಲರೂ ಕೂಡ ಬಂದಿದ್ರಾಯ್ತಾ. ಹಾಗೆ ನಮ್ಮನ್ನು ಕೂಡ ಅವಳು ಇನ್ವೈಟ್ ಮಾಡಿದ್ಲು. ಪ್ರತಿ ಸರ್ತಿ ನಮ್ಗೆ ಇನ್ವೈಟ್ ಮಾಡ್ತಾಳೆ. ಆಗ ನಾವೆಲ್ಲ ಪುತ್ತೂರಲ್ಲಿ ಇರ್ತೇವಲ್ಲ, ಸೊ ನಮಗೆ ಬರಲಿಕ್ಕೆ ಕಷ್ಟ ಆಗ್ತಾ ಇತ್ತು. ಕೆಲವೊಂದು ಸರ್ತಿ ಒಂದೊಂದು ವರ್ಷ ನಾವು ಬರ್ತಾ ಇದ್ದೆವು. ಬಟ್ ಈ ವರ್ಷ ನಾನು ಮತ್ತು ನನ್ನ ಗಂಡ ಮಾತ್ರ ಹೋದದ್ದು. ಮಕ್ಕಳಿಗೆ ಸಹ ರಜೆ ಇರಲಿಲ್ಲ. ಹಾಗೆ ಹಾಗೆ ಇಲ್ಲಿ ಒಂದು ವಿಶೇಷವಾದ ಒಂದು ಸಂಪ್ರದಾಯ ಇದೆ. ತುಪ್ಪದ ದೀಪವನ್ನು ಹೊತ್ತಿಸಿ ಅಲ್ಲಿ ಎದುರುಗಡೆ ಸೂರ್ಯನನ್ನು ನೋಡಿ ಆರತಿ ಮಾಡಿ ಮತ್ತೆ ನಾವಿಲ್ಲಿ ಇಡುದು. ಹಾಗೆ ಇದು ಸಹ ಮಾಡಿ ನಾವು ತುಂಬ ಎಂತ ಡಿವೈನ್ ಆಗಿ ಫೀಲ್ ಆಯಿತು ನಮಗೆ. ಕಣ್ಣು ಬಿಡುವಾಗ ಉಂಟಲ್ಲ, ಅಲ್ಲಿ ಭರತನಾಟ್ಯದವಳು ಬಂದು ನಿಂತಿದ್ಲು. ಸಾಕ್ಷಾತ್ ದೇವಿಯನ್ನೇ ನೋಡಿದಷ್ಟು ಖುಷಿ ಆಯಿತು ನನಗೆ. ಹೋಮ ಎಲ್ಲ ಆದಮೇಲೆ ಹೋಮದ ಜಾಗದಲ್ಲಿ ಎಲ್ಲ ಕ್ಲೀನ್ ಮಾಡಿ ಅಲ್ಲಿಯೇ ನಮಗೆ ಅನ್ನ ಪ್ರಸಾದ ಕೂಡ ವಿತರಣೆ ಮಾಡ್ತಾರೆ. ಹೀಗೆ ಹೋಮದಲ್ಲಿ ಭಾಗವಹಿಸಿ ಅನ್ನ ಪ್ರಸಾದ ಎಲ್ಲ ಸ್ವೀಕಾರ ಮಾಡಿಕೊಂಡು ಅಲ್ಲಿಯ ಅದು ಇದು ಪುಂಗನೂರು ತಳಿಯ ಹಸು ಆಯ್ತಾ, ಅದನ್ನೆಲ್ಲ ಮಾತಾಡಿಸಿ ನಂತರ ನಾವು ಮತ್ತೆ ಹೊರಟೆವು. ಹೊರಡುವಾಗ ಅಲ್ಲಿ ದಾರಿಯಲ್ಲಿ ಒಂದು ಮಾಸ್ತಿ ಕಟ್ಟೆ ಅಂತ ಸಿಗ್ತದೆ ಆಯ್ತಾ, ಅಲ್ಲಿಗೆ ಸಹ ಹೋದೆವು. ಅಲ್ಲಿ ತುಂಬಾ ವಿಶೇಷ ಅಂದ್ರೆ ತುಂಬಾ ಜನ ಎಲ್ಲ ಹೋಗ್ತಾರೆ. ಹಾಗೆ ಅಲ್ಲಿ ಭಟ್ರನ್ನು ನಾವು ಮಾತಾಡಿಸಿದೆವು, ಎಂತ ವಿಶೇಷ ಅಂತ. ಹಾಗೆ ಅವರೆಲ್ಲ ಎಕ್ಸ್ಪ್ಲೈನ್ ಮಾಡಿದ್ರು.
ಇಲ್ಲಿಗೆ ಇಲ್ಲಿಗೆ
ಅಂತ ಇಲ್ಲ, ಅಮ್ಮನವರು ಕಾವಲ್ ದೇವರು, ಮೂಕಾಂಬಿಕೆ ಅಮ್ಮನವರು, ವನದುರ್ಗಾ ದೇವರು.
ಹಾಗೆ ಜನರು ಇಲ್ಲಿಗೆ ಭಕ್ತಿಯಿಂದ ಬೇರೆ ಬೇರೆ ರೀತಿಯ ಹರಕೆಗಳನ್ನೆಲ್ಲ ಕೊಡ್ತಾರೆ ಆಯ್ತಾ. ತೊಟ್ಟಿಲಂತೆ, ಗಂಟೆ ಅಂತೆ, ಮತ್ತೆ ಕೂಡ ಇನ್ನೇನೇನೋ ಎಲ್ಲ ಇತ್ತು. ಅದು ಯಾವ ಕಾರಣಕ್ಕೆಲ್ಲ ಕೊಡ್ತಾರೆ ಅಂತ ಗೊತ್ತಿಲ್ಲ. ಹಾಗೆ ನಾವು ಕೂಡ ಒಂದು ಪೂಜೆ ಎಲ್ಲ ಮಾಡಿಸಿ ಪ್ರಸಾದ ಎಲ್ಲ ಪಡ್ಕೊಂಡೆವು. ನಂತರ ಅಲ್ಲಿ ಕಾಡಿನ ಮಧ್ಯೆ ನಾವು ಒಂದು ಪ್ರದಕ್ಷಿಣೆ ಕೂಡ ಬಂದೆವು. ವನದುರ್ಗಾ ದೇವಿ ಅಂತ ಹೆಸರು ಈ ದೇವರಿಗೆ. ನೋಡಿ, ವನದ ಮಧ್ಯದಲ್ಲಿ ಇರುವುದು.
ಇವರಾಗಿಟ್ಟದ್ದು ದುರ್ಗೆ.
ಕಾಡಿನ ಮಧ್ಯದಲ್ಲಿ ಈ ಗುಡಿ ಓಪನ್ ಆಗಿದೆ. ಸೊ ಇಲ್ಲಿ ನಾವು ಪ್ರಕೃತಿಯ ಸೌಂದರ್ಯವನ್ನು ಮನಸಾರೆ ಆಸ್ವಾದಿಸ್ತಾ ಆಸ್ವಾದಿಸ್ತಾ ಪ್ರಸಾದ ಎಲ್ಲ ತೆಕೊಂಡು ಮುಂದೆ ಬರುವಾಗ ಅಲ್ಲಿ ಕಲ್ಲು ಬೆಂಚ್ ಒಂದಿತ್ತು.
ಇಲ್ಲಿ ಬೇಕಿದ್ರೆ ನಾವು ಕೂತ್ಕೊಳ್ಬೋದು ಸ್ವಲ್ಪ ಹೊತ್ತು. ಸೂತ್ರಿ.
ಹಾಗೆ ಅಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ರೆಸ್ಟ್ ತೆಕೊಂಡು ನಂತರ ಮುಂದಕ್ಕೆ ಹೊರಡುವಾಗ ಅಲ್ಲಿ ನಾಗಬನ ಇತ್ತು. ಸೊ ನಾಗಬನಕ್ಕೆ ಕೂಡ ಹೋಗಿ ನಮಸ್ಕಾರ ಮಾಡಿ ಅಲ್ಲಿಂದ ಮತ್ತೆ ನಾವು ಹೊರಡುವಾಗ ನಮ್ಮ ತಂಗಿಯವರ ಗಾಡಿ ಕೂಡ ಬಂದಿತ್ತು. ಅವರು ಹೊರಗೆ ನಿಲ್ಲಿಸಿ ಅಲ್ಲಿ ಪೂಜೆ ಎಲ್ಲ ಮಾಡಿಸಿದ್ರು. ನಂತರ ನನ್ನ ಹಸ್ಬೆಂಡ್ ನಮ್ಮ ಗಾಡಿಗೆ ಸಹ ಪೂಜೆ ಮಾಡಿ ಅದಕ್ಕೆ ಪ್ರಸಾದ ಎಲ್ಲ ಇಟ್ಟರು. ಅದೆಲ್ಲ ಆದಮೇಲೆ ಮತ್ತೆ ನಾವು ನಮ್ಮ ಮನೆಗೆ ಹೊರಟೆವು. ಹೀಗೆ ನನ್ನ ಗಂಡನಿಗೆ ಲಾಂಗ್ ಡ್ರೈವಲ್ಲಿ ಸ್ವಲ್ಪ ಮಿಡ್ಲಲ್ಲಿ ಒಂಚೂರು ರೆಸ್ಟ್ ಸಿಕ್ಕಿದ ಹಾಗಾಯಿತು.
ಅವೇ ಬಂದದ ಮುಣ ನೀವು ಕೇಳತ್ತೆ ನೀವು ವಾಟ್ಸಪ್ ಬರ್ತನೆ.
ಗ್ರಹಗತಿನೇ ಚೇಂಜ್ ಮಾಡ್ಬೇಕು ಕೃಷ್ಣ. ಆಯ್ ದುರ್ಯೋಧನ ವಿನ್ನಾಪಣಂದೇಟಿತ್ತೆ ಆನ ಜಾತಕ. ಜಯ ವಿನ್ನಾದ್ರಿ ಇತ್ತೆಲ್ಲ ಗ್ರಹಗತಿ ಇತ್ತು, ಬಟ್ ಚೇಂಜ್ ಆವಂತಿಂಡು ಗ್ರಹಗತಿ. ಬೇರೆ ಗ್ರಹಗತಿ ಚೇಂಜ್ ಆವಣೆ.
<laughs> ಎಂಚಿನ ಏನಾಯ್ತಾ ಫುಲ್.
ಆತೆ ಆತೆ ಗೊತ್ತು ಜಾಲದ್ದೆ ಅವಳು ಗ್ರಹಗತಿ ಚೇಂಜ್ ಮಾಮಣ ಏನೇ ಅವಳು ಇಲ್ಲಿ.
ಹೀಗೆ ನವರಾತ್ರಿಯ ದಿವಸ ಕೊಲ್ಲೂರು ಶ್ರೀ ಮೂಕಾಂಬಿಕೆಯ ದರ್ಶನ ಆಯಿತು, ದೀಪಾರಾಧನೆ ಮಾಡಿದೆವು. ಹಾಗೆಯೇ ತಂಗೆ ಲೆಕ್ಕದಲ್ಲಿ ಆದಂತಹ ಚಂಡಿಕಾ ಹೋಮದಲ್ಲಿ ಒಂದು ಪಾಲ್ಗೊಳ್ಳುವಂತಹ ಅವಕಾಶ ಕೂಡ ಸಿಕ್ಕಿತು. ಈ ರೀತಿಯಾಗಿ ಭಕ್ತಿ ಭಾವದಿಂದ ನಾವು ಅಲ್ಲಿಂದ ದೇವರ ಪ್ರಸಾದ ತೆಕ್ಕೊಂಡು ಮುಂದುವರಿದಾಗ ನನ್ನ ಗಂಡನ ಪ್ರವಚನ ಕೂಡ ಸ್ಟಾರ್ಟ್ ಆಗಿತ್ತು. ಪ್ರವಚನ ಅಂತ ಹೇಳಿದರೆ ಅವರು ತಿಳ್ಕೊಂಡು ಅದನ್ನು ನನ್ನ ಜೊತೆಗೆ ಶೇರ್ ಮಾಡ್ತಾಯಿದ್ರು. ಇದನ್ನು ಕೇಳ್ತಾ ಕೇಳ್ತಾ ಸುಂದರವಾದ ಪ್ರಕೃತಿ ಸೌಂದರ್ಯವನ್ನು ಆಸ್ವಾದಿಸ್ತಾ ಆಸ್ವಾದಿಸ್ತಾ ಮುಂದುವರಿದೆ. ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. Thank you for watching. Jai Shrikrishna.